Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಮದುವೆ ಮನೆ ಶೈಲಿಯಲ್ಲಿ ಯಾವ ರೀತಿ ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಅಂತ ನೋಡೋಣ. ಇದು ಯುಗಾದಿ ಹಬ್ಬ ಹತ್ರ ಇರೋದ್ರಿಂದ ಸೊ ಯುಗಾದಿಯಲ್ಲೂ ಕೂಡ ಇದನ್ನು ಸ್ಪೆಷಲ್ ರೆಸಿಪಿ ಥರ ಮಾಡಿಕೊಂಡು ತಿನ್ನಬಹುದು. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ಯಾವ ರೀತಿ ಮಾಡೋದು, ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಎರಡು ಮಾವಿನಕಾಯಿ ತಗೊಳ್ರಿ. ನಾನಿಲ್ಲಿ ತೋತಪ್ರಿ ಮಾವಿನಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ಇದಕ್ಕಿಂತ ಇನ್ನೂ ಸ್ವಲ್ಪ ಹುಳಿ ಬೇಕು ಅಂದರೆ ಇನ್ನೂ ಹುಳಿಯಾದಂತಹ ಮಾವಿನಕಾಯಿನ ತಗೊಳ್ಳಿ. ತೊಗೊಂಡ್ಬಿಟ್ಟು ಈ ಥರ ನೀಟಾಗಿ ವಾಶ್ ಮಾಡಿ ಅದ್ರ ಮೇಗಿನ ಸಿಪ್ಪೆನ ನೀಟಾಗಿ ಎರ್ಕೋಬೇಕು. ಸೊ ಅದನ್ನ ಮೇಗಿನ ಸಿಪ್ಪೆನೆಲ್ಲ ನೀಟಾಗಿ ಈ ಥರ ತೆಗೆದ್ಮೇಲೆ ಅದನ್ನು ನೀಟಾಗಿ ತುರ್ಕೋಬೇಕು. ನೋಡಿ, ನೀವು ಆದಷ್ಟು ಇದು ಹುಳಿ ಅಂಶ ಇದರಲ್ಲೇ ಕರೆಕ್ಟಾಗಿರುತ್ತೆ. ಸೊ ನೀವು ಮತ್ತೆ ಇನ್ನೂ ಹುಳಿ ಹುಳಿ ಮಾವಿನಕಾಯಿ ತಗೊಂಡ್ರೆ ಅದು ತಿನ್ನೋಕ್ಕೂ ಬರಲ್ಲ, ಅಷ್ಟು ಹುಳಿ ಅನಿಸುತ್ತೆ. ಸೊ ನಾ ಈ ತೋತಪ್ರಿ ಮಾವಿನಕಾಯಿ ಇದೆಯಲ್ಲ, ಇದು ಹುಳಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅದಕ್ಕೆ ನೀವು ಇದೇ ಥರದ ಮಾವಿನಕಾಯಿನ ತಗೊಂಡು ಈ ಥರ ನೀಟಾಗಿ ಸಿಪ್ಪೆನ ತಗೋಬೇಕು, ತೆಗಿಬೇಕು. ಇದೇ ಥರ ಎರಡು ಮಾವಿನಕಾಯಿನ ಮೇಗಿನ ಸಿಪ್ಪೆನ ತೆಗೀರಿ. ನೀಟಾಗಿ ಈ ಥರ ಎರಡೂ ಕಡೆಯೂ ಸಿಪ್ಪೆನ ಲ ತುಂಬ ಇದ್ರಾಗೆ ಡೀಪಾಗಿ ಎರಿಬೇಡಿ, ಸ್ವಲ್ಪ ಲೈಟಾಗಿ ಎರಿಬೇಕು. ಏಕೆಂದರೆ ಆ ಸಿಪ್ಪೆದು ಅಂಶ ಸ್ವಲ್ಪ ನಮಗೆ ಗೊತ್ತಾಗಬೇಕು, ಅದಿದ್ರೇ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರದ ತುರಿ ಇದರಲ್ಲಿ ಮಣೆಯಲ್ಲಿ ನಾವು ಆ್ಯಕ್ಚುಲಿ ದೊಡ್ಡ ತುರಿ ಇದೆಯಲ್ಲ, ಆ ಥರದ ತುರಿಯಲ್ಲೇ ತುರಿಬೇಕು. ಯಾಕೆಂದರೆ ನಾವು ಚಿಕ್ಕದ್ರಲ್ಲಿ ತುರಿಯೋದ್ರಿಂದ ಏನಾಗುತ್ತೆ, ನೀರಿನ ಅಂಶ ಬಿಟ್ಕೊಂಡಾಗ ನಾವು ಮಾಡ್ತಿರ್ತಕ್ಕಂಥ ಗೊಜ್ಜು ಏನಾಗುತ್ತೆ, ನೀರು ನೀರಾಗುತ್ತೆ. ಸೊ ಅದಕ್ಕೆ ನಾವು ಯಾವಾಗಲೂ ಈ ಥರ ದೊಡ್ಡ ಕಣ್ಣಿರೋ ಥರದ ಇದರಲ್ಲೇ ನಾವು ನೀಟಾಗಿ ಈ ಥರ ತುರ್ಕೋಬೇಕು. ನೋಡಿ, ನಾವು ಇದನ್ನು ಆದಷ್ಟು ಈ ಥರ ದೊಡ್ಡದ್ರ ತುರಿಯೋದ್ರಿಂದ ಇದರಲ್ಲಿ ನೀರಿನ ಅಂಶ ಬಿಟ್ಕೊಳಲ್ಲ, ನಾವು ಮಾಡಿದಾಗ ಉದ್ರುದ್ರಾಗಿ ಇರುತ್ತೆ ಹುಳೆ. ಸೊ ಅದಕ್ಕೆ ನೋಡಿ, ಈ ಥರ ನೀಟಾಗಿ ಎರಡು ಮಾವಿನಕಾಯಿನ ನೀಟಾಗಿ ತುರ್ಕೋಬೇಕು. ಎರಡು ಮಾವಿನಕಾಯಿನೂ ಈ ಥರ ನೀಟಾಗಿ ತುರಿದ್ಬಿಟ್ಟು ನೆಕ್ಸ್ಟು ಇದನ್ನು ಒಂದು ಎರಡು ನಿಮಿಷ ಬಿಡಿ. ನೋಡಿ, ಈ ಥರ ನೀಟಾಗಿ ತುರ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ, ಕಡಲೆ ಬೀಜ ಹಾಕಿ, ಅದಾದಮೇಲೆ ಎರಡು ಟೇಬಲ್ ಸ್ಪೂನು ಗೋಡಂಬಿ ಹಾಕಿ, ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿ. ಅದು ಫ್ರೈ ಆಗ್ತಾ ಇದ್ದಾಗಲೇ ಅದಕ್ಕೇ ಕೂಡ ನಾವು ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅಥವಾ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಬಿಟ್ಟು ನೀಟಾಗಿ ಅದೆಲ್ಲ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಎಲ್ಲ ಅದನ್ನು ಫ್ರೈ ಮಾಡ್ಕೋಬೇಕು. ನಾವು ನೀಟಾಗಿ ಅದನ್ನೆಲ್ಲ ಫ್ರೈ ಮಾಡ್ಕೊಳೋದ್ಕಿಂತ ಮುಂಚೆ ಈ ಅದೆಲ್ಲ ಈ ಥರ ನೈ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಹೆಚ್ಚಿರ್ತಕ್ಕಂತಹ ಈರುಳ್ಳಿನ ಹಾಕ್ಕೋಬೇಕು. ಒಂದು ಬೌಲಷ್ಟು, ಅಂದರೆ ನಾನಿಲ್ಲಿ ಎರಡರಿಂದ ಮೂರು ಗೆಡ್ಡೆ ತೊಗೊಂಡಿನಿ. ಅದಾದಮೇಲೆ ಅದಕ್ಕೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು. ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದೆಲ್ಲ ನೀಟಾಗಿ ಫ್ರೈ ಆಗ್ತಾ ಇದ್ದಾಗಲೇ ಅದಕ್ಕೆ ನಾವು ತುರಿದಿರ್ತಕ್ಕಂಥ ಮಾವಿನಕಾಯಿನ ತುರಿನ ಹಾಕಬೇಕು. ನೋಡಿ, ಇದು ಒಂದು ಸ್ವಲ್ಪನೂ ನೀರಿನ ಅಂಶ ಇದರಲ್ಲಿ ಇಲ್ಲ, ಅಷ್ಟು ನೀಟಾಗಿ ಉದ್ರುದ್ರಾಗಿ ಬ ಇದೆ ಅಂತ. ಸೊ ನಾವು ಅದೇ ಚಿಕ್ಕ ಇದರಲ್ಲಿ ತುರಿದಾಗ ಏನಾಗುತ್ತೆ, ಅದು ನೀರಿನ ಅಂಶ ಬಿಡ್ಕೊಳ್ಳುತ್ತೆ. ಸೊ ನೀಟಾಗಿ ಈ ಥರ ಎಲ್ಲ ಅದನ್ನು ಫ್ರೈ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಇದನ್ನು ಫ್ರೈ ಆದಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ಇಂಗನ್ನು ಹಾಕಬೇಕು. ಇಂಗನ್ನು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಹಿಂಗೆ ಹಾಕಿದ್ಮೇಲೆ ನಾವು ಮತ್ತೆ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಥವಾ ರುಚಿಗೆ ತಕ್ಕಷ್ಟು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣನ ಹಾಕ್ಕೋಬೇಕು. ಹಾಕ್ಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆಗ್ತಾ ಇದ್ದಾಗ ಒಂದು ಎರಡು ನಿಮಿಷ ಈ ಥರ ನೀಟಾಗಿ ಬೇಯಿಸ್ಕೋಬೇಕು. ಬೆಂದಮೇಲೆ ಕೊನೆಯದಾಗಿ ಇದಕ್ಕೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡಬೇಕು. ಸಕ್ಕರೆ ಆ್ಯಡ್ ಮಾಡೋದ್ರಿಂದ ಏನಾಗುತ್ತೆ, ಇದು ಹುಳಿ ಅಂಶನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ನಮಗೆ ಹುಳಿನೂ ಅನಿಸಲ್ಲ, ಸ್ವೀಟು ಅನಿಸಲ್ಲ, ಅದು ಒಂಥರ ಹುಳಿಯಲ್ಲೇ ಸ್ವೀಟ್ ಅನ್ನೋ ಥರ ಚೆನ್ನಾಗಿರುತ್ತೆ. ಆ ಥರದ ಅಂಶ ಅದರಲ್ಲಿ ಸಕ್ಕರೆ ಹಾಕೋದ್ರಿಂದ ಅದು ಚೆನ್ನಾಗಾಗುತ್ತೆ. ಸೊ ನೀಟಾಗಿ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಮಾಡಿರ್ತಕ್ಕಂಥ ಅನ್ನ ಇದೆಯಲ್ಲ, ಆ ಅನ್ನನ ಇದಕ್ಕೆ ಹಾಕ್ಕೋಬೇಕು. ಅನ್ನ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಗೊಜ್ಜನ್ನು ಸಹಿತ ನಾವು ಬೇಕು ಅಂದರೆ ಒಂದು ಬೌಲಲ್ಲಿ ತೆಗ್ದಿಡ್ಬೋದು. ಸ್ವಲ್ಪ ನಮಗೆ ಅನ್ನ ಕಮ್ಮಿ ಆಗುತ್ತೆ ಅಥವಾ ಹುಳೆ ಜಾಸ್ತಿ ಆಗುತ್ತೆ ಅಂದರೆ ನಾವು ಸ್ವಲ್ಪ ಆ ಹುಳೆನ ತೆಗೆದ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಅನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ, ಅದಾದಮೇಲೆ ಕೊನೆಯದಾಗಿ ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಕ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ಇದೆಲ್ಲ ಒಂದೆರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಸರ್ವಿಂಗ್ ಪ್ಲೇಟ್ಗೆ ಹಾಕಿದರೆ ಬಿಸಿ ಬಿಸಿಯಾದಂತಹ ಮಾವಿನಕಾಯಿ ಚಿತ್ರಾನ್ನನ ಎಷ್ಟು ಸಿಂಪಲ್ಲಾಗಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮನೇಲಿ ಮಾಡಿದ್ವಿ ಅಂತ ನೋಡಿ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಅನ್ನ ಆಗಲಿ ಅಥವಾ ಬೆಂದಿರ್ತಕ್ಕಂಥ ಒಗ್ಗರಣೆ ಇದಾಗಲಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನೀವು ಕೂಡ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.